ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ Maharaj ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ, ಪರಮಾರ್ಥವು ಹೇಗೆ ಸಾಧಿಸುತ್ತದೆ? ಯಾರಿಂದ ಮಾಯೆಯ ನಿರ್ಮಾಣವಾಗಿರುತ್ತದೆಯೋ ಅವನಿಗೆ ಶರಣು ಹೋಗುವುದಕ್ಕೆ ಏನು ಅಡ್ಡ ಬರುತ್ತದೆ ಎಂಬುದನ್ನು ನೋಡಬೇಕು. ಕರ್ತೃತ್ವ ಭಾವ ಬಿಡುವುದರಿಂದ ಶರಣು ಹೋಗಲು ಬರುತ್ತದೆ. ಕರ್ತೃತ್ವ ಭಾವ ಅಂದರೆ ನಾನೇ ಮಾಡುತ್ತಿರುವೆ ಎಂಬ ಭಾವ ಮೆರೆಸುತ್ತೀರಿ ಹಾಗೂ ಅಭಿಮಾನ ಹೊಂದಿರುತ್ತೀರಿ. ಅಂದ ಮೇಲೆ ಭಗವಂತನಿಗೆ ಹೇಗೆ ಶರಣು ಹೋಗಲು ಬಂದೀತು? ನಾವು ಸಂತರ ದರ್ಶನಕ್ಕೆ ಹೋಗುತ್ತೇವೆ ಹಾಗೂ ಹೆಂಡತಿಯ ರೋಗ ಕಡಿಮೆಯಾಗಬೇಕೆಂದು ಅನ್ನುತ್ತೇವೆ. ಅಂದ ಮೇಲೆ ಆ ದರ್ಶನವು ನಿಜವಾದ ದರ್ಶನವಾದಂತಾದೀತೆ? ಹೆಂಡತಿ ಮಕ್ಕಳ ಸಲುವಾಗಿ ಸಂತರ ಕಡೆಗೆ ಹೋಗುವಂತಾಗಬಾರದು. ಸಂತರು ನಾಮಸ್ಮರಣೆ ಮಾಡಲು ಹೇಳಿದರು. ಆದರೆ ಮಗನು ಬದುಕಲಿಲ್ಲವೆಂಬುದನ್ನು ನೋಡಿ ರಾಮನ ಮೇಲಿನ ಹಾಗೂ ನಾಮಸ್ಮರಣೆಯ ಮೇಲಿನ ಶ್ರದ್ಧೆಯು ಹೋಗಿಬಿಡುತ್ತದೆ. ಇದರಿಂದ ನಾವು ವಿಷಯಕ್ಕಾಗಿಯೇ ನಾಮ ತೆಗೆದುಕೊಳ್ಳುತ್ತೇವೆ ಎಂದಂತಾಯಿತಲ್ಲವೇ? ನಮಗೆ ವಿಷಯ ಬಿಡಬೇಕೆಂದೆನಿಸುತ್ತದೆ, ಆದರೆ ಬಿಡಲಿಕ್ಕೆ ಆಗುವುದಿಲ್ಲ. ಇದಕ್ಕೆ ಕಾರಣವೇನೆಂದರೆ ನಮ್ಮಲ್ಲಿ ಬಲವತ್ತರವಾದ ಇಚ್ಛೆ ಇರುವುದಿಲ್ಲ. ಸನ್ಯಾಸ ತೆಗೆದುಕೊಳ್ಳಬೇಕೆಂದು ಮನೆ ಮಾರು ಬಿಟ್ಟು ಹೊರಟಾಗ ಹೆಂಡತಿಯು ಮಕ್ಕಳೊಂದಿಗೆ ಅಡ್ಡ ಬೀಳುತ್ತಾಳೆ. ಆಗ ಅವಳನ್ನು ದೂರ ಸರಿಸಿ ಹೊರಟು ಹೋದನು. ಆದರೆ ಮುಂದೆ ಪರಸ್ತ್ರೀ ಮೋಹದಲ್ಲಿ ಬೀಳುವ ಪ್ರಸಂಗ ಬಂದಿತು. ಮನುಷ್ಯನು ವ್ಯಸನಕ್ಕಾಗಿಯೇ ಇದೆಲ್ಲವನ್ನೂ ಮಾಡುತ್ತಾನೆ. ಆದರೆ ಪರಮಾರ್ಥಕ್ಕಾಗಿ ವಿಷಯ ಹಾಗೂ ಮೋಹ ದೂರಗೊಳಿಸಿ ಸಾಧನೆ ಮಾಡಬೇಕೆಂದರೆ ಅನೇಕ ಪ್ರಕಾರದ ನೆಪಗಳು ಕಣ್ಣು ಮುಂದೆ ಬಂದು ನಿಲ್ಲುತ್ತವೆ. ಇಪ್ಪತ್ನಾಲ್ಕು ವರ್ಷ ಓದಿದರೂ ಹೊಟ್ಟೆಗೆ ಸಾಕಾಗುವಷ್ಟು ಪ್ರಾಪ್ತವಾಗುವುದಿಲ್ಲ. ಅಂದ ಮೇಲೆ ಪರಮಾರ್ಥವು ಎರಡೇ ವರ್ಷದಲ್ಲಿ ಸಾಧ್ಯವಾಗಬೇಕೆಂದರೆ ಹೇಗೆ ಶಕ್ಯ?
ಶಾಂತಿಯು ಪರಮಾರ್ಥದ ಮೊದಲನೆಯ ಮೆಟ್ಟಿಲಾಗಿರುತ್ತದೆ. ಪರಮಾರ್ಥವು ತಿಳುವಳಿಕೆಯದಾಗಿರುತ್ತದೆ. ವ್ಯರ್ಥ ಕಷ್ಟಪಡುವ ಅಥವಾ ಪಾರಾಯಣ ಮಾಡುವುದಾಗಿರುವುದಿಲ್ಲ. ಬದರಿ ನಾರಾಯಣ ಯಾತ್ರೆ ಮಾಡಿಯೂ ಅದು ಸಾಧಿಸುವುದಿಲ್ಲ. ಅದಕ್ಕಿಂತಲೂ ಭಗವಂತನ ಅನುಸಂಧಾನದಲ್ಲಿ ಇರುವುದರಿಂದ ವಿಶೇಷ ಲಾಭವಾಗುತ್ತದೆ. ಕೆಲವು ಆಟಗಳು ಒಬ್ಬರೇ ಆಡುವಂಥವುಗಳಾಗಿರುತ್ತವೆ. ಅದರಂತೆ ಪರಮಾರ್ಥವು ನಾವೇ ನಮ್ಮೊಂದಿಗೆ ಆಡುವಂಥ ಆಟವಾಗಿರುತ್ತದೆ. ಅದು ನಾವು ನಮ್ಮಲ್ಲಿಯೇ ಮಾಡುವ ಅಭ್ಯಾಸವಾಗಿರುತ್ತದೆ. ಆಟದಲ್ಲಿ ಹೊರಗಿನ ವಸ್ತುಗಳಾದರೂ ಬೇಕಾಗುತ್ತದೆ. ಆದರೆ ಈ ಅಭ್ಯಾಸದಲ್ಲಿ ಅವುಗಳ ಅವಶ್ಯಕತೆಯೂ ಇರುವುದಿಲ್ಲ. ಪರಮಾರ್ಥವು ವೃತ್ತಿ ಸುಧಾರಿಸುವ ಅಭ್ಯಾಸವಿರುತ್ತದೆ. ನಮ್ಮ ಪರಮಾರ್ಥವು ಜಗತ್ತಿಗೆ ಎಷ್ಟು ಕಡಿಮೆ ಕಾಣಿಸುತ್ತದೆಯೋ ನಮಗೆ ಅಷ್ಟು ಹೆಚ್ಚಿಗೆ ಲಾಭದಾಯಕವಾಗಿರುತ್ತದೆ. ಜಗತ್ತಿನಲ್ಲಿಯ ಪ್ರತಿಷ್ಠೆಯಲ್ಲಿ ಸ್ವಲ್ಪವೂ ಸಾರ್ಥಕತೆ ಇರುವುದಿಲ್ಲ. ನಿಜವಾದ ದೊಡ್ಡಸ್ತಿಕೆ ಇಲ್ಲದಿರುವಾಗ ಸುಮ್ಮನೆ ದೊಡ್ಡಸ್ತಿಕೆ ಎನಿಸುವುದು ಘಾತಕವಾಗಿರುತ್ತದೆ. ಅಂತಃಕರಣವು ಸ್ಥಿರವಾಗುವುದು, ಸ್ವಸ್ಥತೆ ಬರುವುದು, ಸಾವಧಾನತೆ ಇರುವುದು, ಆತುರತೆ ಬಿಡುವುದು ಇದೇ ಪರಮಾರ್ಥವಾಗಿರುತ್ತದೆ. ಅಂದರೆ ಅಂತಃಕರಣ ಸ್ಥಿರವಾಗುವುದು, ಸ್ವಸ್ಥತೆ ಬರುವುದು, ಸಾವಧಾನತೆ ಇರುವುದು, ಆತುರತೆ ಬಿಡುವುದು ಇದೇ ಪರಮಾರ್ಥವಾಗಿರುತ್ತದೆ. ಅಖಂಡ ಆನಂದ ಪ್ರಾಪ್ತಿಗಾಗಿ ಮಾಡುವ ಪ್ರಯತ್ನವೇ ಪರಮಾರ್ಥವಾಗಿರುತ್ತದೆ. ಜಗತ್ತು ಏನು ಅನ್ನುತ್ತದೆ ಎಂಬ ಭಾವನೆಯಿಂದ ನಡೆಯುವುದಕ್ಕೆ ವ್ಯವಹಾರವೆನ್ನುತ್ತಾರೆ. ಹಾಗೂ ಭಗವಂತನು ಏನು ಹೇಳುತ್ತಾನೆ, ಭಗವಂತನು ಏನು ಅನ್ನುತ್ತಾನೆ ಎಂದು ಗಮನಿಸಿ ನಡೆಯುವುದಕ್ಕೆ ಪರಮಾರ್ಥವೆನ್ನುತ್ತಾರೆ. ಕರ್ತವ್ಯದಲ್ಲಿ ಭಗವಂತನ ಸ್ಮರಣೆಯೇ ಪರಮಾರ್ಥದ ಸಾರವಾಗಿರುತ್ತದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.